ನಮಸ್ತೆ ವೀಕ್ಷಕರೇ, Sasya Sanjeevini Panchakarma ಆಸ್ಪತ್ರೆಯ ಸಮುದ್ರ ತೀರದ ವಿಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಸಂಜೆ ನಾವಿಲ್ಲಿ ಒಂದು ಪುಟ್ಟದಾದಂತಹ ಮೆಡಿಟೇಷನ್ ನ ಮಾಡ್ಲಿಕ್ಕೆ ಬಂದಿದ್ದೀವಿ. ನೀವಿಲ್ಲಿ ನೋಡ್ಬೋದು ಎಷ್ಟು ಸುಂದರವಾದಂತಹ ಈ ಆಕಾಶ, ಇದರ ಬಣ್ಣ ನೋಡಿ. ಈಗಾಗ್ಲೇ ಸನ್ಸೆಟ್ ಆಗಿದೆ ಅಥವಾ ಆಗ್ತಾ ಇದೆ, ಮೋಡದಲ್ಲಿ ಗೊತ್ತಾಗ್ತಾ ಇಲ್ಲ, ಆಗಿರ್ಬೋದು, ಜಸ್ಟ್ ಮುಗ್ದಿದೆ ಅನ್ಸುತ್ತೆ. ಆ ಬಣ್ಣ ಎಷ್ಟು ಸುಂದರವಾಗಿದೆ ಅಲ್ವಾ, ನೋಡೋಕೆನೆ ತುಂಬಾ ಖುಷಿ ಕೊಡ್ತಾ ಇದೆ. ಮಧುಶ್ರವ ಈಗಾಗ್ಲೇ ಓಡ್ ಹೋಗಿದ್ದಾನೆ, ಉಳಿದವರು ಎಲ್ಲ ಬರ್ತಾ ಇದ್ದಾರೆ. ನಮ್ಮ ಸಸ್ಯ ಸಂಜೀವಿನಿಯ ನೋಡಿ, ಇದು ನಮ್ಮ ಸಸ್ಯ ಸಂಜೀವಿನಿಯ ಈ ತೀರ. ಇಲ್ಲಿ ರೂಮ್, ಇಲ್ಲಿ ಇರುವಂತಹ ರೂಮ್ಸ್ ನೀವು ನೋಡ್ಬೋದು. ಹಾಗೆ ಇಲ್ಲಿ ಸಮುದ್ರ, ಸಮುದ್ರ ತೀರದಲ್ಲಿ ನಮ್ದೇ ಎಲ್ಲ ನೋಡಿ, ಸ್ವಚ್ಛಂದವಾಗಿದೆ. ಸಂಪೂರ್ಣವಾಗಿ ಒಂದು ಪ್ರೈವೇಟ್ ಬೀಚ್ ಇದ್ದಂಥ ಅನುಭವವನ್ನ ಕೊಡುತ್ತೆ. ಮಧುಶ್ರವ ನೋಡಿ, ಅವ್ರ ಅಕ್ಕನ ಜೊತೆಲಿ ಆಟ ಆಡ್ತಾ ಇದ್ದಾನೆ. ನೋಡಿ ಹೇಗಿದೆ ಅಂತ, ಸುಂದರವಾಗಿದೆ. ಮುಟ್ಟೋ ಆಟ ನಡೀತಾ ಇದೆ, ಮುಟ್ಟೋ ಆಟ ನಡೀತಾ ಇದೆ. ಕಮಾನ್ ಮುಟ್ಟು. ಸಮುದ್ರದ ಈ ಅಲೆಯ ಒಂದು ಪ್ರಶಾಂತತೆಯನ್ನ ನಾವು ನೋಡ್ಬೋದು. ಎಷ್ಟು ಶಾಂತವಾಗಿದೆ ಈ ಸಮುದ್ರ ಇವತ್ತು ಅಂತ ಇಲ್ಲಿ ನೋಡ್ಬೋದು. ಇಲ್ಲಿ ನಾವೇ ಎಷ್ಟು ಜನ ಬಿಟ್ರೆ ಬೇರೆ ಯಾರು ಇಲ್ಲ. ಅಲ್ಲೇ ಆಚೆಗೆ ನಮ್ಮ ಸಸ್ಯ ಸಂಜೀವಿನಿಯ ಸಮುದ್ರ ತೀರದ ವಿಭಾಗ ಇರುವಂಥದ್ದು. ಈ ಕಡೆಗೆ ಬಂದ್ರೆ ನಮಗೆ ಸಮುದ್ರ ಕಾಣುವಂಥದ್ದು. ಇಲ್ಲಿ ವಿಶೇಷವಾಗಿ ಈಗ ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳುಗಳಲ್ಲಿ ನಾವು ಸ್ಪೆಷಲ್ ಆದಂತಹ ಒಂದು ರಿಟ್ರೀಟ್ ಅನ್ನ ಪ್ಲಾನ್ ಮಾಡಿದ್ದೀವಿ. ನೀವು ಕೂಡ ಇಲ್ಲಿ ಬಂದು ಉಳ್ಕೊಂಡು ಈ ಸಮುದ್ರ ತೀರದ ಈ ಆಸ್ವಾದನೆಯನ್ನ ಪಡ್ಕೊಳ್ಬಹುದು. ಇಲ್ಲೇ ಚಿಕಿತ್ಸೆ ನಡೆಯುತ್ತೆ, ಹಾಗೆ ಇಲ್ಲಿಯೇ ಬೆಳೆದಂತಹ ತರಕಾರಿಗಳಿಂದ ಸಾತ್ವಿಕವಾದಂತಹ ಅಡುಗೆ, ಜೊತೆಯಲ್ಲಿ ಸಮುದ್ರ ತೀರದಲ್ಲಿ ಯೋಗ, ಪ್ರಾಣಾಯಾಮ ಹಾಗೂ ಧ್ಯಾನದ ತರಗತಿಗಳು ಕೂಡ ನಡೆಯಲಿದೆ. ಸೊ ಆಸಕ್ತರು ಈಗಲೇ ನಮ್ಮನ್ನ ಸಂಪರ್ಕಿಸಿ ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ವಿಶಿಷ್ಟವಾದಂತಹ ಅನುಭವವನ್ನ ನೀವು ಪಡಿಬಹುದು. ಏನೇನೋ ಬರೀತಾ ಇದ್ದಾರೆ, ಬರೆಯೋ ಆಟ. ನಾವು ಚಿಕನ್ ನಲ್ಲಿ ಆಡ್ತಿದ್ವಿ ಆಕ್ಚುಲಿ, ಬರ್ದು ಆಮೇಲೆ ನೀರ್ ಬಂದು ಅದನ್ನ ತೊಳ್ಕೊಂಡು ಹೋಗತ್ತಾ ಇಲ್ವಾ ಅಂತ. ಇಲ್ಲಿ ಈ ಒಂದು ಸಮುದ್ರ ತೀರದಲ್ಲಿ ನಾವು ಮಾಡುವಂತಹ ಒಂದು ಆ ಆಕ್ಟಿವಿಟೀಸ್ಗಳು more of the rejuvenating and relaxation ಥೆರಪಿಗಳಿರುತ್ತೆ. ಇಲ್ಲಿ ನಾವು ರೋಗವನ್ನ ಚಿಕಿತ್ಸೆ ನೀಡೋಕ್ಕಿಂತ ಮುಖ್ಯವಾಗಿ ನಮ್ಗೆ ಏನಂತಂದ್ರೆ ನಮ್ಮನ್ನ ನಾವು ಈ ಲೈಫಿಗೆ ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು, ಈ ನೇಚರ್ಗೆ ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು, ಹೇಗೆ ನಾವು ಧ್ಯಾನ ಪ್ರಾಣಾಯಾಮಗಳನ್ನ ಅರ್ತ್ಕೊಳ್ಳೋದು ಅನ್ನೋದೇ ಮುಖ್ಯವಾದ ಒಂದು ಕಾನ್ಸೆಪ್ಟ್ ಆಗಿರುತ್ತೆ ಇದ್ರಲ್ಲಿ. ಈಗಾಗ್ಲೇ ಇಲ್ಲಿ ಬಂದು ಇದನ್ನೆಲ್ಲ ಅನುಭವಿಸಿದವ್ರನ್ನ ಒಮ್ಮೆ ಕೇಳೋಣ. ಸೀಮಾ ಅವರೇ, ಈಗ ನವೆಂಬರ್ ಹಾಗೂ ಡಿಸೆಂಬರ್ದಲ್ಲಿ ಇದು ಫುಲ್ಲಿ ಫಂಕ್ಷನಲ್ ಇರುತ್ತೆ. ಹಾಗೆ ಇಲ್ಲಿ ವಿಶೇಷವಾಗಿ ಲೈಫಿಗೆ ನಾವು ಹೇಗೆ ಕನೆಕ್ಟ್ ಆಗೋದು ಅಂಡ್ ನಮ್ಮನ್ನ ಹೇಗೆ ನಾವು ರಿಜುವಿನೇಟ್ ಮಾಡ್ಕೊಳ್ಳೋದು, ಯಾವ ರೀತಿ ನೇಚರಿಗೆ ನಾವು ನಮ್ಮನ್ನ ನಾವು ಕನೆಕ್ಟ್ ಮಾಡ್ಕೊಳ್ಳೋದು ಅನ್ನೋದನ್ನ ವಿಶೇಷವಾದ ಪ್ರೋಗ್ರಾಮ್ಸ್ ಗಳಿರುತ್ತೆ, ರಿಟ್ರೀಟ್ಗಳಿರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ನಮಗ್ ಇನ್ನೂ ಮತ್ ಮತ್ತೊಮ್ಮೆ ಬರಕ್ ಅವಕಾಶ ಸಿಕ್ತು ಅಂತ ಅನ್ಸುತ್ತೆ. ಹೇಗಿ ಕಳೆದ್ ಬಾರಿ ಬಂದ್ ಹಾ ಹ್ಮ್ ಕಳೆದ್ ಬಾರಿ ಬಂದ್ ಹೋಗಿದ್ವಿ, ಆಟ ಆಡ್ಬಿಟ್ಟು ಫುಲ್ ಮಸ್ತ್ ಮಜಾ ಮಾಡಿ ಹೋಗಿದ್ವಿ.
ಕಳೆದ ಬಾರಿ ಸಹ ಬಂದಿದ್ರಿ ಈ ಒಂದು ಈ
ಈ ಸರಿ ಮತ್ತೊಮ್ಮೆ ಆಲ್ರೆಡಿ ಒಂದ್ ಬೀಚ್ ವಿಸಿಟ್ ಮಾಡ್ಕೊಂಡು ಈ ಸೆಕೆಂಡ್ ಬೀಚ್ ವಿಸಿಟ್ ಮಾಡಕ್ ಬಂದಿದೀವಿ. ಅದು ಈ ಘಟಕ ಈ ಘಟಕ ಇನ್ ಈ ಬೀಚ್ ಸೈಡ್ ಇರೋದು, ನಿನ್ನೆ ಹೋಗಿದ್ ಘಟಕ ಹೊಳೆ ತೀರದಲ್ಲಿರೋದು, ಪ್ರತಿಯೊಂದು ಯಾವ ಎಲ್ಲಾನು ನೇಚರಿಗೆ ಕನೆಕ್ಟ್ ಆಗೋದೆ.
ಸೊ ಇಲ್ಲಿ ಈಗ ಧ್ಯಾನ ಪ್ರಾಣಾಯಾಮ ಇದಕ್ಕೆಲ್ಲ ಬಂದ್ರೆ ಅವರಿಗೆ ಇದರಿಂದ ಯಾವ ರೀತಿಯ ಉಪಯೋಗ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಹ್ಮ್ ಹ್ಮ್ ಯಾರಿ ಯಾರು ಧ್ಯಾನಕ್ ಕೂತ್ರುನು ಅವ್ರು ಎದ್ದೋಗೋ ಚಾನ್ಸೇ ಇಲ್ಲ. ಅವ್ರು ಇಲ್ಲೇ ಸಾದ್ ಸಾಧಕರಾಗಿ ಹೋಗ್ತಾರೇನೋ ಅನ್ನೋ ಅಷ್ಟು ಶಾಂತತೆ ಇದೆ ಇಲ್ಲಿ. ಹ್ಮ್ ಪ್ರೈವೇಟ್ ಬೀಚ್ ತರಾನೇ ಇದೆ.
ಪ್ರೈವೇಟ್ ಬೀಚ್ ತರ
ಎಷ್ಟೊತ್ ಕಳೆದ್ರು ಯಾರು ಕೇಳೋರಿಲ್ಲ, ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ಅಲ್ಲೇ ಆ ಅಲ್ಲೇ ತರಕಾರಿ ಇವಾಗ ಫ್ರೆಶ್ ಆಗಿ ನೋಡ್ಕೊಂಡ್ ಬಂದ್ವಲ್ಲ, ಎಲ್ಲಾ ತರಕಾರಿಗಳು ಅಲ್ಲೇ ಬೆಳೆಯೋದು.
ಮತ್ತೆ ಇಲ್ಲೆಲ್ಲ ತರಕಾರಿಗಳು
ಅಲ್ಲಿಂದ ವಾಕೇಬಲ್ ಹಂಗೆ ಒಂದ್ ಹೆಜ್ಜೆ ಅಲ್ಲ, ಅಲ್ಲೇ ಕೂತ್ರು ಕಾಣತ್ತೆ. ಇನ್ನೂ ಪ್ರಶಾಂತತೆ ಬೇಕಂದ್ರೆ ನಾವು ಆರಾಮಾಗಿ ಬಂದು ಹೋಗಕ್ ಅಡ್ಡಿ ಇಲ್ಲ. ಎಲ್ಲೂ ನಮಗ್ ಪ್ರತಿಯೊಂದು ಘಟಕದಲ್ಲೂ ಒಂದೊಂದ್ ವಿಶೇಷತೆ, ಒಂದೊಂದ್ ಪ್ರಶಾಂತತೆ ಇದ್ದೇ ಇದೆ ಒಟ್ನಲ್ಲಿ.
Thank you, thank you,
ಹಾ ನೇಚರ್ ಇಂದ ದೂರದಲ್ಲಿ ಯಾವ್ದು ಇಲ್ಲ.
ತುಂಬಾ ಧನ್ಯವಾದಗಳು. Thank you. ನೋಡಿ, ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಹೀಗೆ ಈ ರೀತಿಯಾಗಿ ಇಂತಹ ಪ್ರಶಾಂತ ವಾತಾವರಣದಲ್ಲಿ ಧ್ಯಾನ, ಪ್ರಾಣಾಯಾಮ ಹಾಗೂ Ayurveda ಚಿಕಿತ್ಸೆಗಳು, ಅದರ ಜೊತೆಯಲ್ಲಿ ಸಾತ್ವಿಕ ಒಂದು ಆಹಾರ ಪದ್ಧತಿಯ ಬಗ್ಗೆ ಅರಿವು, ಆಯುರ್ವೇದದ ಪ್ರಕಾರ ಪಥ್ಯಾಪಥ್ಯಗಳೇನು, ಯಾವ ರೀತಿಯಲ್ಲಿ ಸುಲಭವಾದ ರೆಸಿಪಿಗಳನ್ನ ನಾವು ಮಾಡ್ಕೋಬಹುದು, ಕಲಿಬಹುದು, ಇದೆಲ್ಲದರ ಬಗ್ಗೆ ಒಂದು ವಿಶೇಷವಾದಂತಹ ಮಾರ್ಗದರ್ಶನ ಕೂಡ ನಿಮ್ಗೆ ದೊರೆಯಲಿದೆ. ಹಾಗಾಗಿ ಯಾರ್ಯಾರು ಬರ್ಲಿಕ್ಕೆ ಇಂಟ್ರೆಸ್ಟೆಡ್ ಇದ್ದೀರಾ, ಈಗಲೇ ನಮ್ಮನ್ನ ಸಂಪರ್ಕಿಸಿ ನಿಮ್ಮ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ಳಿ. ನಮಸ್ಕಾರ.